Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಈ ಅಂಗಳದ ಬಗ್ಗೆ ನೀವು ನಮ್ಮ ಚಾನಲ್ನಲ್ಲಿ ಒಳ್ಳೆಯ ವಿಡಿಯೋಗಳನ್ನು ನೀವು ನೋಡಿದಿರಿ. ಇಲ್ಲಿ ಕಾಣ್ತಿರೋ ತೋಟದ ಬಗ್ಗೆ ಕೂಡ ಒಂದು ಮೂರ್ನಾಲ್ಕು ವಿಡಿಯೋಗಳನ್ನು ನೋಡಿದಿರಿ. ಆದರೆ ಇವತ್ತು ನಾನು ತೋರಿಸ್ಲಿಕ್ಕೆ ಬಂದಿರುವಂಥದ್ದು, ಇವರು ತೋಟಕ್ಕೆ ಎಷ್ಟು ಗಮನ ಕೊಡ್ತಾರೆ, ಅದೇ ರೀತಿಯಲ್ಲಿ ಅವರ ಆರೋಗ್ಯಕ್ಕೆ ಮತ್ತು ಅವರ ಫ್ಯಾಮಿಲಿ ಗಮನ ಕೊಡ್ತಾರೆ. ಆ ಕಾರಣಕ್ಕೋಸ್ಕರ ಒಂದು ಸುಂದರವಾಗಿರುವಂಥ ಕೈತೋಟವನ್ನು ಮಾಡಿದ್ದಾರೆ. ಮನೆಗೆ ಬೇಕಾಗಿರುವಂಥ ತರಕಾರಿಯನ್ನು ಮನೆಯಲ್ಲೇ ಬೆಳಿಬೇಕು ಅನ್ನೋ ಕಾನ್ಸೆಪ್ಟ್ ಮೇಲೆ. ಅದರ ಬಗ್ಗೆ ನಾನು ನಿಮಗೆ ವಿವರಿಸ್ತೇನೆ. ನಮ್ಮ ಜೊತೆ ಅಮೋಘ್ ಭಟ್ ಅವರಿದ್ದಾರೆ. ಅವರ ಬಗ್ಗೆಯೂ ಕೂಡ ಒಂದು ವಿಡಿಯೋಗಳನ್ನು ನೀವು ನೋಡಿದಿರಿ. ಅವರು ಎಲ್ ಎಲ್ ಬಿ ಆದ್ಮೇಲೆ ಕೃಷಿಗೋಸ್ಕರನೇ ಮನೆಯಲ್ಲಿ ನಿಂತು ಉತ್ತಮವಾಗಿರುವಂತಹ ಒಂದು ಯುವ ಕೃಷಿಕರಾಗಿದ್ದಾರೆ. ಎಲ್ಲ ಸಂಗತಿಯನ್ನು ನಿಮಗೆ ಈ ಕೈತೋಟದ ವಿಡಿಯೋದಲ್ಲಿ ಮಾತಾಡ್ತೀನಿ. ಬನ್ನಿ, ಸಂಪೂರ್ಣವಾಗಿರುವಂಥ ಮಾಹಿತಿಯನ್ನು ಪಡೆಯೋಣ. ಸರ್ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ, ಚೆನ್ನಾಗಿದೆ, ನೀವು ಹೇಗಿದ್ದೀರಿ?
ಆರಾಮ. ಒಂದು ಕೈತೋಟದ ಬಗ್ಗೆ ವಿವರಿಸ ಅಂತ ಬಂದಿರುವಂಥದ್ದು, ಹೇಗಿದೆ ನಿಮ್ಮ ಕೈತೋಟ?
ಹೌದು, ಕೈತೋಟ ಈಗ ಆ, ಸಿಕ್ಕಾಪಟ್ಟೆ ಮಳೆಯಿಂದಾಗಿ ಒಂದು ಸ್ವಲ್ಪ ಹಾಳಾಗ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಪ್ಲಸ್ ಟೈಮ್ ಕೂಡ ಕಳೀತು. ಈಗ ಎರಡು ಮೂರು ತಿಂಗಳು ಆಯ್ತು ಶುರು ಮಾಡಿ. ಹಾಗೆ ಈ ಹೀರೆ ಏನುಂಟು, ಕತ್ತಿ ಬರೆ ಏನುಂಟು, ಇದೆರಡರದ್ದು ಕ್ರಾಪ್ ಈಗ ಬರ್ತಾ ಉಂಟು.
ಹಾ ಹಾ ಹಾ
ಉಳ್ದದು ಬೆಂಡೆ ಬದನೆ ಎಲ್ಲ ಸ್ವಲ್ಪ ಕಡಿಮೆ ಆಗ್ಲಿಕ್ಕೆ ಸ್ಟಾರ್ಟ್ ಆಯ್ತು.
ಕರೆಕ್ಟ್.
ಹಾಗೆ ಹೀರೆಕಾಯಿ ಚಪ್ಪರದ ಬಗ್ಗೆ ಹೇಳುದಿದ್ರೆ, ಆ, ನಾವಿಲ್ಲಿ ಏನು ಹಿಂದೆ ಆ, ಒಳ್ಳೆ ಮೆಣಸಿಗಿಂತ ಕಂಬ ಎರಡು ಮಾಡಿದ್ದೇವೆ.
ಹಾ.
ಅದರದ್ದೇ ಎಕ್ಸ್ಟೆನ್ಷನ್ ಆಗಿ ಇದು ಬೋರ್ವೆಲ್ನ ಹಳೆ ಬೋರ್ವೆಲ್ನ ಪೈಪ್ ಇದು, ಒಂದು ಕಾಲಮ್ ಪೈಪ್.
ಪೈಪ್. ಹಾ. ಹಾ.
ಅದಕ್ಕೆ ಒಂದು ಹೀಗೆ ಜುಗಾಡ್ ಏನು ದೇಸಿ ವ್ಯವಸ್ಥೆ ಏನಿದೆ ಅದನ್ನು ಮಾಡಿದ್ದು.
ಹಾ. ಹಾ.
ಆ, ಈಗ ವೀಡ್ ಮ್ಯಾಟ್ ಇರುವ ಕಾರಣ ನಮ್ಗೆ ಇಲ್ಲಿ ಗುಂಡಿ ತೆಗಿಲಿಕ್ಕೆ ಗೊತ್ತಿಲ್ಲ, ಜಾಲು ಗುಂಡಿ ತೆಗಿಲಿಕ್ಕೆ ಗೊತ್ತಿಲ್ಲ, ಕ- ಕೊಂಬ- ಕಂಬ ಹಾಕ್ಲಿಕ್ಕೆ.
ಹೌದು. ಹಾ.
ಹಾಗೆ ಖರ್ಚಾಗ್ತದೆ. ನೀವು ಆಗ ಹೇಳಿದಾಗೆ ಆ, ಖರ್ಚಿನ ಬಗ್ಗೆ ತರಕಾರಿಗೆ ನೋಡಿದ್ರೆ ಆಗ್ಲಿಕ್ಕಿಲ್ಲ.
ಹಾ.
ಒಳ್ಳೆ ತರಕಾರಿ ಬೇಕು ಅಂತ ಹೇಳಿದ್ರೆ ಖರ್ಚು ಸ್ವಲ್ಪ ಮಾಡ್ಲೇಬೇಕಷ್ಟೇ.
ಹಾ.
ಹಾಗಂತೇಳಿ ಪರ್ಮನೆಂಟ್ ವ್ಯವಸ್ಥೆಗೆ ಬೇಕಾಗಿ ಹೀಗೆ ಕಂಬದ ವ್ಯವಸ್ಥೆಯನ್ನು ಮಾಡಿದ್ದು.
ಕರೆಕ್ಟ್. ಆದರೆ ಇನ್ನೊಂದು ವಿಷಯ ಹೇಳ್ತೇನೆ ಸರ್, ನನಗೆ ನಾನು ಹೇಳೋದು ಕನಿಷ್ಠ ಇದೊಂದು ನಿಮಗೆ ಹತ್ತು ವರ್ಷ ಬರ್ತದೆ ಅಂದ್ಕೊಳ್ಳಿ.
ಹಾ, ಹೌದು
ಅದನ್ನು ಈ ನಾಲ್ಕು ಕಂಬ ಮಾಡಿ ಇದನ್ನು ತರಲಿಕ್ಕೆ ಒಬ್ಬ ಕೆಲಸದವನಿಗೆ ಅರ್ಧ ದಿನ ಬೇಕು, ಹೌದಲ್ಲ?
ಹೌದು, ಬೇಕು ಬೇಕು, ಹೌದು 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 ಹೌದು.
ಮುನ್ನೂರೈವತ್ತು ರೂಪಾಯಿ ಅಲ್ಲಿಗೆ ಆಗ್ತದೆ. ಹತ್ತಿನ ಅಂದ್ರೆ ಮೂರಾರು ಸಾವಿರ ಆಯ್ತು ಹೇಳಿದ್ದ. ಆದ್ರೆ ಅದಕ್ಕಿಂತ ಇದು ಕಡಿಮೆ ಆಗುತ್ತೆ, ಕರೆಕ್ಟ್ ಅಲ್ಲ?
ಹಾಗೆ ನೀವು ಮೊದಲೇ ನಿಮ್ಮ ಚಾನೆಲ್ ಅಲ್ಲಿ ರಮೇಶ್ ಗೌಡ ಅಂತ ಮಳವಳ್ಳಿಯವರು ಅವರನ್ನು ನೀವು ಇಂಟರ್ವ್ಯೂ ಮಾಡಿದ್ರಿ.
ಹೌದು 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 ಹೌದು.
ತಾರಸಿ ತೋಟ ಮಾಡಿದ್ದಾರೆ ಅವರು. ಅವರು ಕೊಟ್ಟಂತ ಹೀರೆಕಾಯಿಯ ಬೀಜದ ಗಿಡಗಳಿದು.
ಹಾ ಹಾ
ಅವರು ಹೀರೆಕಾಯಿ, ಅಬರೆ, ಆ, ಸುಮಾರು ಬೀಜಗಳನ್ನು ಕೊಟ್ಟಿದ್ದಾರೆ ಅವರು.
ಹಾ ಕರೆಕ್ಟ್. ಇದು ನಮಗೂ ಕೊಟ್ಟಿದ್ದಾರೆ ಅವರು ಅಲ್ಲ?
ಹೌದು ಹೌದು. ಹಾಗೆ ಅವರು ಕೊಟ್ಟಂತ ಬೀಜದಲ್ಲಿ ಆದಂತ ಗಿಡಗಳಿವು.
ಹಾ ಹಾ ಹಾ
ಕತ್ತಿ ಅಬರೆ ಫಸಲು ಬರ್ಲಿಕ್ಕೆ ಶುರು ಆಯ್ತು.
ಅಲ್ಲ,
ಆ, ಹೀರೆಕಾಯಿ ಕೂಡ ಮುಗಿತಾ ಬಂತು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಹಾಗೆ ಬೆಡ್ ನಾವು ಗುಂಡಿ ತೆಗಿಲಿಕ್ಕೆ ಇದೀಗ ಸಮ್ಮರ್ ಅಲ್ಲಿ ಮಾಡಿದಂತಹ ಆ, ಏನು ಬೇಸಿಗೆ ತರಕಾರಿ ಅಂತ ಏನ್ ಹೇಳ್ತೇವೆ ಅದ್ರದ್ದು ಇದು.
ಹಾ ಹಾ.
ಸಾರಿ, ಬೇಸಿಗೆ ತರಕಾರಿಯಲ್ಲಿ ಇದು ಮಳೆಗಾಲದ ತರಕಾರಿಯದ್ದು ಏರು ಬೆಡ್ಡಿನ ಸಿಸ್ಟಮ್ ಅಲ್ಲಿ ಮಾಡಿದ್ದು.
ಹಾ. ಹಾ.
ಆದ್ರೆ ಮಣ್ಣು ಮೇಲಿಂದ ಹಾಕುದಕ್ಕಿಂತ ನಾವು ಹೀಗೆ ಸೈಡ್ ಅಲ್ಲಿ ಏನು ಕಲ್ಲು, ಕೆಂಪು ಕಲ್ಲು ಇಟ್ಟು ಅಲ್ಲಿಗೆ ಮಣ್ಣು ಗೊಬ್ಬರವನ್ನು ತುಂಬಿಸಿ ಇಲ್ಲಿಗೆ ಹೀಗೆ ಮಾಡಿದಂತ ವ್ಯವಸ್ಥೆ ಇದು.
ಹಾ. Correct. ಹ್ಮ್. ಹಾ. ಹಾ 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 ಹಾ
ಇವರು ಉದಯ ಪೂಜಾರಿ ಅಂತ ನಮ್ಮ ಕೆಲಸದವರು, ನಮ್ಮ ಆಸ್ಥಾನ ಕಲಾವಿದರು ಇವರು.
ಹಾ.
ಹಾಗೆ ಇನ್ನಿಬ್ರು ಇನ್ನಿಬ್ರು ಇದ್ದಾರೆ, ಅವರು ಇವತ್ತು ರಜೆಯಲ್ಲಿದ್ದಾರೆ.
ಹಾ.
ಹಾಗೆ ಇದರ ಕೆಲಸವನ್ನು ಮ್ಯಾನುವಲ್ ಕೆಲಸ ಏನಿರ್ತದೆ ಅದನ್ನೆಲ್ಲ ಇವರೇ ಮಾಡ್ತಾರೆ.
ಇವರು ಬರ್ತಾರಾ?
ಹೌದು.
ಹಾ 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 ಹಾ. ಸರ್ ನಮಸ್ಕಾರ, ಎಂಚಲ್ಲರು?
ಜಾರಮ್ಮ.
ಹಾ,
ಹಾಗೆ ಆ, ಮುಂದೆ ಹೋಗೋದಿದ್ರೆ ಇಲ್ಲಿ ಏನು ಕಾಣ್ತದೆ, ಅವಶೇಷ ಕಾಣ್ತದೆ. ಇದರಲ್ಲಿ ನಾವು ಆ ಇದನ್ನೇನು ಮುಳ್ಸೌತೆಯನ್ನು ಮಾಡಿದ್ದೆವು.
ಹಾ.
ಮುಳ್ಸೌತೆ ಆ, ಇದು ಮುಗೀತು. ಆ, ಚಪರವನ್ನು ಕೂಡ ತೆಗ್ದಾಯ್ತು ಇದೀಗ ಕಳೆದ ವಾರ.
ಕರೆಕ್ಟ್.
ಹಾಗೆ ಇನ್ನು ಮುಂದೆ ಹೋಗೋದಿದ್ರೆ ಇದರಲ್ಲಿ ಆ ಬೆಂಡೆ ಮತ್ತು ಬದನೆ ಇದೆ ಇಲ್ಲಿ ತೋರಿಸ್ತೇನೆ.
ಹಾ. ಇದು ಯಾವ ವೆರೈಟಿ ಬದನೆ?
ಇದು ನಾಳಿ ಬದನೆ ಅಂತ ಏನ್ ಹೇಳ್ತೇವೆ, ಉದ್ದ ಬದನೆ, ಅದರ ವೆರೈಟಿ.
ಹಾ. ಏನು ತೊಟ್ಟ ಎಲ್ಲ ಕಟ್ಟಿದ್ದೀರಿ?
ಇದು ಹಕ್ಕಿಗಳ ಕಾಟ ಸಿಕ್ಕಾಪಟ್ಟೆ ಉಂಟು ನಮ್ಮಲ್ಲಿ, ಇಲ್ಲಿ ನೋಡ್ಬೋದು.
ಹಾ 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 ಬದನೆ ಏನೋ ತಿಂತದಲ್ಲ?
ಹಕ್ಕಿ, ಹುಳ ಇಂಥದ್ದು ಕಾಟ. ಹೌದು, ಸಿಕ್ಕಾಪಟ್ಟೆ ತಿಂತದೆ.
ಅಲ್ಲ?
ಹಾಗೆ ಅದಕ್ಕೆ ಒಂದು ಹೀಗೆ ತೊಟ್ಟೆಯನ್ನು, ಏನೊಂದು ವೇಸ್ಟ್ ತೊಟ್ಟೆಗಳಿರ್ತವೆ, ಅದನ್ನು ಹೀಗೆ ಕಟ್ಟಿ ಇಟ್ಟದ್ದು.
ಹಾ. ಕರೆಕ್ಟ್ ಸರ್, ನಿಮ್ಮ ಹೈಟಿಗೆ ಬಂದಿದೆ ಅಲ್ಲ ಇದು, ಇದು ಎಷ್ಟು ತಿಂಗಳಾಯ್ತು ಇದಕ್ಕೆ?
ಇದಕ್ಕೆ ಆಲ್ಮೋಸ್ಟ್ ಎರಡು ವರ್ಷ ಆಯ್ತು. ಇದು ಒಂದು ಎರಡನೇ ವರ್ಷ ರನ್ನಿಂಗ್ ಅಲ್ಲಿ ಉಂಟು.
ಹೌದು, ಸಹಜವಾಗಿ ನಮ್ಮ ಜನರಲ್ಲಿ ಏನು ಮನಸ್ಸಲ್ಲ ಅಂದ್ರೆ ಬದನೆ ಅಂದ್ರೆ ಅದು ಮೂರು ತಿಂಗಳು ನಾಲ್ಕು ತಿಂಗಳು ಕ್ರಾಪ್ ಅಂತ ಹೇಳಿ, ಇದು ಹೀಗೆ ಉಳಿತದಲ್ಲ?
ಹೌದು ಹೌದು ಹೌದು, ಇದನ್ನು ಪ್ರೂನಿಂಗ್ ಮಾಡಿಕೊಂಡು ಇದು ನೋಡಿ, ಇದು ಲಾಸ್ಟ್ ಲಾಸ್ಟ್ ಇಯರ್ ಪ್ರೂನಿಂಗ್ ಮಾಡಿದ ಕಟ್ಟುಗಳು ಇಲ್ಲಿ.
ಹಾ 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 ಕರೆಕ್ಟ್.
ಲಾಸ್ಟ್ ಇಯರ್ ಇಲ್ಲಿ ಈ ಹೈಟ್ ಅಲ್ಲಿ ಇತ್ತು. ಈ ವರ್ಷ ಮುಂದೆ ಹೋಗಿ ಇನ್ನೀಗ ಕ್ರಾಪ್, ಹೌದು, ಈ ಕ್ರಾಪ್ ಮುಗ್ದ ತಕ್ಷಣ ಇದನ್ನು ವಾಪಸ್ ಪ್ರೂನಿಂಗ್ ಮಾಡ್ತೇವೆ.
ನಿಮ್ಗಿಂತ ಹೈಟ್ ಬಂದಿದೆ ಅಲ್ಲ? ಕರೆಕ್ಟ್ ಕರೆಕ್ಟ್. ನೋಡಿ ಸ್ನೇಹಿತರ, ಅದರ ಹೈಟ್ ನೋಡಿ ನೀವು ಕಾಣ್ಬೋದು, ಒಂದು ತೋರಿಸ್ತಾರೆ. ಆ, ನೋಡಿ, ಅದು ಬೀಜಕ್ಕೆ ಇಟ್ಟಿರ್ಬೇಕು ಅಲ್ಲ?
ಇದು ಬೀಜಕ್ಕೆ, ಹೌದು, ಬೀಜಕ್ಕೆ ಇಟ್ಟದ್ದು.
ಇ- ಇಷ್ಟು ಉದ್ದಕ್ಕಿಟ್ಟರೆ ಸಾಂಬಾರ್ಗೆ ಆಗೋದಿಲ್ಲ.
ಹೌದು,
ನೋಡಿ, ಸುಮಾರು ಒಂದು ಆ, ಒಂದೂವರೆ ಅಡಿ ಇದೆ ಅಲ್ಲ?
ಒಂದೂವರೆ ಅಡಿ, ಹೌದು, ಒಂದೂವರೆ ಎರಡು ಅಡಿ ಹತ್ತಿರ ಹತ್ತಿರ ಇದೆ.
ನೋಡಿ ಸ್ನೇಹಿತರೆ, ಒಂದೂವರೆ ಅಡಿಯ ಬದನೆ ಹೇಗಿದೆ ನೋಡಿ. ಆದ್ರೆ ಇದು ಸಾಂಬಾರ್ಗೆ ಆಗುವುದು ಇಷ್ಟು ಉದ್ದ ಇರುವಾಗ ಮಾತ್ರ, ಬೀಜಕ್ಕೋಸ್ಕರ ಅವರು ತೆಗೆದಿಡ್ತಾರೆ.
ಹೌದು ಹೌದು, ಈ ಕಲರ್ ಒಂದು ಏನಿರ್ತದೆ, ಈ ಪರ್ಪಲ್ ಏನು ಈ ಗೆರೆ ಇರ್ತದೆ, ಇದು ಬಂದು ಇನ್ನೊಂದು ಸ್ವಲ್ಪ ದೊಡ್ಡಾದಾಗ ಕೊಯ್ಬೋದು ಅದನ್ನು.
ಹೌದು ಹೌದು. ಹಾ, ಅದು ಪರ್ಪಲ್ ತನ್ನಷ್ಟಕ್ಕೆ ಮಾಯ ಆಗ್ತದಲ್ಲ?
ಹೌದು, ಮಾಯ ಆಗ್ತದೆ, ಬೆಳೆದ ಹಾಗೆ ಮಾಯ ಆಗ್ತದೆ.
ಹೌದು.
ಆ, ಇದು ಆ, ನಮ್ಮಲ್ಲಿ ಆಕಸ್ ಆಕಸ್ಮಿಕವಾಗಿ ಹುಟ್ಟಿ ಬೆಳೆದಂತಹ ಪಪ್ಪಾಯ ಇದು.
ಹ್ಮ್.
ತೈವಾನ್ ರೆಡ್ ಲೇಡಿ ಅನ್ನುವ ವೆರೈಟಿಯ cross papaya, original Taiwan red lady ಅಲ್ಲ.
ಹಾ. ಹಾ.
ಇದಿಲ್ಲಿ ತರಕಾರಿ ಸಾಲಿನ ಎಡೆಯಲ್ಲಿ ಉಂಟು, ಅಡ್ಡಾಗುದಿಲ್ಲ ಕೇಳಿದ್ರೆ ಹೌದು ಆಗ್ತದೆ.
ಹಾ.
ಅದು ಬಿದ್ದು ಹುಟ್ಟಿದ ಸಸಿ, ಅದರಲ್ಲಿ ಫಲ ಹೇಗೆ ಬರ್ತದೆ ಅಂತ ನೋಡಿಕೊಂಡು ಆ, ತೆಗೆಯುವುದ ಬೇಡ ಅಂತ ನಿರ್ಧಾರ ಮಾಡುವಂತ ನಾವು ಮಾಡಿದ್ದು.
ಓ. ಹಾ.
ಹಾಗೆ ಫಲ ಚೆನ್ನಾಗಿ ಉಂಟು, ಒಳಗೆ ಕೆಂಪು ತಿರುಳಿದ್ದು ಒಳ್ಳೆ ಸಿಹಿ ಇರುವಂತಹ ವೆರೈಟಿ ಇದು.
ಓ.
ಪಪ್ಪಾಯಿ ನಮ್ಮ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಆ ನಾವು ಎಷ್ಟೋ ಜನ ಈಗ ದುಡ್ಡು ಕೊಟ್ಟು ತರುವವರಿದ್ದಾರೆ.
ಹ್ಮ್.
ಆ, ಸುಲಭದಲ್ಲಿ ಬೆಳಿಲಿಕ್ಕೆ ಆಗ್ತದೆ.
ಕರೆಕ್ಟ್.
ಒಳ್ಳೆಯ ತರಕಾರಿ, ಒಳ್ಳೆಯ ಪಪ್ಪಾಯಿ ವೆರೈಟಿ ಇದ್ರೆ ಬೀಜ ತಂದು ಹಾಕಿದ್ರೆ ಮಾಡಬಹುದು.
ಹಾ. Correct.
ಆ, ತುಂಬಾ ಕಷ್ಟ ಏನಿಲ್ಲ.
ಹಾ.
ಆ, ವಿಷ ಹಾಕಿದ ತರಕಾರಿಗಳನ್ನು ಅಥವಾ ಹಣ್ಣುಗಳನ್ನು ಆದಷ್ಟು ಕಮ್ಮಿ ತಿನ್ನುವ.
ಅಲ್ವಾ?
ಆ, ನಮ್ಮಲ್ಲಿ ಆಪಲ್ ಅಂತದ್ದು ಬೆಳೆಯುವುದಿಲ್ಲ.
ಕರೆಕ್ಟ್.
ಅಟ್ಲೀಸ್ಟ್ ಬೆಳೆಯುವುದನ್ನಾದ್ರೂ ನಾವು ಬೆಳೆದು ತಿನ್ಬಹುದು ಅಂತ ಹೇಳುವ ಐಡಿಯಾ.
ಕರೆಕ್ಟ್, ಝೀರೋ ಇನ್ವೆಸ್ಟ್ಮೆಂಟ್ ಅಲ್ಲಿ ಬಂದಿದೆ ಇದು ಅಲ್ಲ?
ಹೌದು, ಝೀರೋ ಇನ್ವೆಸ್ಟ್ಮೆಂಟ್ ಅಲ್ಲಿ ಬಂದಿದೆ. ಇದಕ್ಕೆ ನಾವು ಸಾವಯವ ಗೊಬ್ಬರ ಅಂದ್ರೆ ಆ, ಸಗಣಿ ನೀರನ್ನು ಹಾಕ್ತೇವೆ. ಸಗಣಿ ನೀರು ಮತ್ತು ಆ, ನೆಲಕಡಲೆ ಹಿಂಡಿಯ ಮಿಕ್ಸ್ ಮಿಶ್ರಣವನ್ನು ಏನು ಹಾಕ್ತೇವೆ ಅದನ್ನೇ ಇದಕ್ಕೆ ಕೂಡ ಕೊಟ್ಟದ್ದು.
ಕರೆಕ್ಟ್.
ಹಾಗೆ ಸಾವಯವದಲ್ಲಿ ಬೆಳೆದಂತದ್ದು ಇದು. ಆ, ಇನ್ನು ಮುಂದೆ ಹೇಳೋದಿದ್ರೆ ನೀವು ಇಲ್ಲಿ ಬೆಂಡೆ ಬೆಂಡೆ ಸಸಿಗಳುಂಟು.
ಹ್ಮ್.
ಬೆಂಡೆ ಸಸಿಗಳದ್ದು ಮುಗಿತಾ ಬಂತು, ಇದು ಬಿತ್ತಿಗೆ ಬಿಟ್ಟದ್ದು.
ಅದು ಯಾವ್ದೊಂದು ಅಂತ ಹೇಳ್ಬಿಡಿ.
ಇದು ಆನೆಕೊಂಬನ್ ಅಂತ ಹೇಳುವ ವೆರೈಟಿ.
ಹಾ.
ಹತ್ತಿರ ಹತ್ತಿರ ಒಂದು ಒಂದೂವರೆ ಎರಡು ಅಡಿ ಉದ್ದ ತನಕ ಬರ್ತದೆ.
ಹಾ.
ಆದ್ರೆ ಒಂದು ಅಡಿ ಚಿಲ್ಲರೆ ಇರುವಾಗ ಅದನ್ನು ಕೊಯ್ಬಹುದು.
ಕರೆಕ್ಟ್.
ಮತ್ತೆ ಕಸ ಕಸ ಜಾಸ್ತಿ ಆಗ್ತದೆ, ನಾರು ಅಂಶ ಜಾಸ್ತಿ ಆಗ್ತದೆ.
ಗೊತ್ತಾಯ್ತು ಗೊತ್ತಾಯ್ತು.
ಈ ಬೆಂಡ್
ನೋಡಿ ಸ್ನೇಹಿತರೆ, ಆನೆಕೊಂಬನ್ ಅಂತ ಅವ್ರು ತೋರಿಸಿದ ತಕ್ಷಣ ನಂಗೆ ಫೋನ್ ಮಾಡಿದೆ ಬೀಜಕ್ಕೆ, ನನ್ನ ಹತ್ರ ಇಲ್ಲ ಅದು, <laughs> ಬೇಕಾದ್ರೆ ಇವ್ರದೇ ನಂಬರ್ ಕೊಟ್ಟಿರ್ತೇನೆ, ಅವ್ರನ್ನೇ ಕಾಂಟ್ಯಾಕ್ಟ್ ಮಾಡ್ಬೋದು.
ಹಾಗೆ ಆ, ಬೆಂಡೆಗೆ ಹಳದಿ ರೋಗ ಬರ್ತದೆ, ಎಲೆ ಎಲ್ಲ ಹಳದಿಯಾಗಿ ಆ, ಸಾಯುವಂತ ರೋಗ.
ಹಾ.
ಅದನ್ನು ಬರದ ಹಾಗೆ ಅರಿಶಿನದ ಸಾಲನ್ನು ಅರಿಶಿನ ಬುಡ್ಡವನ್ನು ಎರಡು ಬೆಂಡೆಯ ಮಧ್ಯದಲ್ಲಿ, ಅಂದ್ರೆ ಇಲ್ಲಿ ನೋಡಬಹುದು, ಎರಡು ಬೆಂಡೆಯ ಮಧ್ಯದಲ್ಲಿ ಒಂದು ಅರಿಶಿನದ ಸಾಲು.
ಹಾ. ಹೌದು. ಹಾ. ಹಾ.
ಹಾಗೆ ಇದು ಕೂಡ ಅಷ್ಟೇ ಸಾವಯವ ರೀತಿಯಲ್ಲೇ ಬೆಳೆದಂತದ್ದು.
ಹ್ಮ್.
ಆ ದೇಶಿ ಅರಸಿನ ಇದು.
Correct.
ಆ ಎಲೆಯನ್ನು ಉಪಯೋಗ ಮಾಡ್ತೇವೆ, ಗಂಡೆ ಗೆಡ್ಡೆಯನ್ನು ಕೂಡ ಉಪಯೋಗ ಮಾಡ್ತೇವೆ.
ಹಾ.
ಇದನ್ನೀಗೇನು ಜನವರಿ ಫೆಬ್ರವರಿಲಿ ಇನ್ನು ಅದನ್ನು ತೆಗೆಯುವ ಸಮಯ ಆಯಿತು.
ಹಾ.
ಆ ಉಳಿದ ಹೆಚ್ಚಾದ್ದನ್ನು ಮಾರಾಟವನ್ನು ಮಾಡ್ಬೇಕಷ್ಟೇ. ಈಗ ಅಷ್ಟು ನಾವು ಬೆಳೆದೇ ಆಗಿದೆ, ಜಾಗ ಇತ್ತು, ಬೆಳಿಬೇಕಾಗಿ ಬಂತು, ಹಾಗೆ ಬೆಳೆದಾಯ್ತು.
ಕರೆಕ್ಟ್ ಅಲ್ಲ ಅಲ್ವಾ?
ಹಾಗೆ ಆ ಅರಿಶಿನವು ಕೂಡ ಅಷ್ಟೇ ನಮ್ಮಲ್ಲಿ ಆ ಏನು ಮೆಡಿಸಿನಲ್ ವ್ಯಾಲ್ಯೂ ಇರುವಂತಹ ಅರಿಶಿನ, ಆ, ಶುಂಠಿ ಇಂಥದ್ದನ್ನು ನಮ್ಮಲ್ಲಿ ಆರಾಮವಾಗಿ ಬೆಳಿಬಹುದು ದಕ್ಷಿಣ ಕನ್ನಡದಲ್ಲಿ ಪ್ರಮುಖವಾಗಿ.
ಹೌದಾ? Correct.
ಹಾಗಾಗಿ ದಯವಿಟ್ಟು ಇಂಥದನ್ನು ಇಷ್ಟ ಅಲ್ಲದಿದ್ರು ಒಂದು ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಆದ್ರೂ ಅಟ್ಲೀಸ್ಟ್ ಒಂದು ಗ್ರೋ ಬ್ಯಾಗ್ ಅಲ್ಲಿ ಅಥವಾ ಒಂದು ಹಳೆ ಗೋಣಿಯಲ್ಲಿ ಹಾಕಿ ಆದ್ರೂ ಮನೆ ಖರ್ಚಿಗೆ ಬೇಕಾದ್ದನ್ನು ಮಾಡಿಕೊಳ್ಳಿ.
Correct.
ಅರಿಶಿನ ಪೌಡರ್ ಅನ್ನು ಕೂಡ ಆ, ಪೇಟೆಯಿಂದ ತರುವ ತರುವಂತ ಪ್ರಮೇಯ ಬರದೇ ಇರಲಿ ಅಂತ ನನ್ನದೊಂದು ವಿನಂತಿ.
ಕರೆಕ್ಟ್. ಅರಶಿನ ನೀವು ತೆಗೆಯುವ ಸಂದರ್ಭದಲ್ಲಿ ನಮಗೊಂದು ಅದರ ಫೋಟೋ ಕಳಿಸಿ, ನಾವು ನಮ್ಮ ಫೇಸ್ಬುಕ್ಕಲ್ಲಿ ಯಾವ್ದ್ರಲ್ಲಿ ಹಾಕ್ತೇವೆ.
ಹೌದು, ಆಯ್ತು, ಕಳಿಸ್ತೇನೆ. ಆಯ್ತು.
ಯಾಕಂದ್ರೆ ತುಂಬ ಜನರು ನನಗೆ ಫೋನ್ ಮಾಡಿ ಕೇಳ್ತಿರ್ತಾರೆ.
ಹೌದು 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 ಹೌದು.
ಯಾಕಂದ್ರೆ ನಮ್ಮ ಕಾಂಟ್ಯಾಕ್ಟಲ್ಲಿ ನಮಗೆ ಅಷ್ಟು ಪೂರೈಸೋಕ್ಕಾಗಲ್ಲ ಎಷ್ಟೋ ಬಾರಿ. ಈಗ ನಮ್ಮ ಮನೆಯಲ್ಲಿ ಮಾಡಿದ್ರು ಕೂಡ ನಮ್ಮ ಮನೆ ಪಕ್ಕದವರೇ ತಕೊಂಡು ಹೋಗ್ತಿರ್ತಾರೆ.
ಹೌದು. ಹೌದು ಹೌದು.
ಹಾಗಾಗಿ ನಿಮ್ಮದು ಅರಶಿನ ರೆಡಿ ಆದಾಗ ನೀವು ಇದನ್ನು ರೆಡಿ ಮಾಡಿ.
ಆಯ್ತು ಆಯ್ತು.
ನೋಡಿ ಸ್ನೇಹಿತರೆ, ಹೇಗಿದೆ ನೋಡಿ. ಇದು ಯಾವ ವೆರೈಟಿ ಜೀರಿಗೆ ಮೆಣಸು ಸರ್?
ಇದೊಂದು ಇದು ಆ, ಕೋಟಕಲ್ ಕೇರಳ ಮಲಪ್ಪುರಂ ಜಿಲ್ಲೆಯಿಂದ ತಂದಂತಹ ಮೆಣಸಿನ ಸಸಿ ಇದು.
ಹ್ಮ್.
ಇದಕ್ಕೆ ಆಲ್ಮೋಸ್ಟ್ ಈಗ ಎರಡು ವರ್ಷ ಆಗ್ತಾ ಬಂತು.
ಹಾ.
ಇದು ಸಿಕ್ಕಾಪಟ್ಟೆ ಉರಿ ಖಾರ.
ಹಾ.
ಈ ಒಳ್ಳೆ ಮೆಣಸು ತಿಂದಾಗ ಉರಿ ಖಾರ ಆಗ್ತದಲ್ಲ, ಅದರಿಂದಲೂ ಜಾಸ್ತಿ ಉರಿ ಖಾರ ಇದು, ಬರೀ ಖಾರ ಅಲ್ಲ.
ಹಾ. ಹಾ. ಹಾ.
ಆ ಏನು ಸಿಕ್ಕಾಪಟ್ಟೆ ಕಾಯಿ ಬಿಡ್ತದೆ ಇದರಲ್ಲಿ.
ಹಾ.
ಆ ನಿಂಬೆ ಹುಳಿ ಜೊತೆಗೆ ಏನು ನಿಂಬೆ ಹುಳಿ ಉಪ್ಪಿನಕಾಯಿ ಮಾಡ್ತೇವೆ, ಅದಕ್ಕೆ ಬೆಸ್ಟ್ ಕಾಂಬಿನೇಷನ್ ಇದು.
ಹ್ಮ್.
ನಿಂಬೆ ಹುಳಿ ಜೊತೆಗೆ ಉಪ್ಪು ಹಾಕಿ ಅದರಲ್ಲಿ ಅದನ್ನು ಸಿಗ್ದು ಹಾಕಿಟ್ರೆ ಬೆಸ್ಟ್ ಟೇಸ್ಟ್ ಬರ್ತದೆ.
ಹಾ ಹಾ. ಹಾ. ಅಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಮೆಣಸಿಗೆ ನಾಲ್ನೂರು ರೂಪಾಯಿ ಐನೂರು ರೂಪಾಯಿ ಸ್ಟೇಟಸ್ ಹಾಕುದಲ್ಲ. ಇಲ್ಲಿ ನೋಡಿ, ಎರಡು ಗಿಡದಲ್ಲಿ ಎಷ್ಟು ಮೆಣಸು ಹಾಕಿದೆ ಅಂತ. ಸಾಂಬಾರಿಗೆ ಆಗತ್ತೆ ಅಂತಿಲ್ಲ, ಆದರೆ ಉಪ್ಪಿನಕಾಯಿಗೆ ಇನ್ನೊಂದಕ್ಕೆ ಬೇರೆ ಬೇರೆದಕ್ಕೆ ಚಟ್ನಿಗೆ, ಮಜ್ಜಿಗೆ ಹುಳಿ ಮಾಡ್ಲಿಕ್ಕೆ ಎಲ್ಲ ಸೂಪರ್ ಆಗ್ಬೋದಲ್ಲ.
ಚಟ್ನಿ ಚಟ್ನಿಗೆ ಭಾರಿ ಭಾರಿ ಒಳ್ಳೇದಾಗ್ತದೆ. ಹೌದು ಹೌದು, ಭಾರಿ ಒಳ್ಳೇದಾಗ್ತದೆ. ಹಾಗೆ ಇನ್ನು ಮುಂದೆ ಹೋಗೋದಿದ್ರೆ ಇದು ನಮ್ಮ ತೊಂಡೆಕಾಯಿ ಚಪ್ಪರ.
ಹಾ.
ಇದು ಕೂಡ ಅಷ್ಟೇ ಪರ್ಮನೆಂಟ್ ಆಗ್ಬೇಕು, ಪ್ರತಿ ವರ್ಷ ತೊಂಡೆಕಾಯಿ ಮಾಡಬೇಕು ಅಂತ ಹೇಳುವ ಉದ್ದೇಶದಲ್ಲಿ ಈಗ ಪರ್ಮನೆಂಟ್ ಚಪ್ಪರವನ್ನು ಮಾಡಿದ್ದು.
ಹಾ.
ಇದು ಏನು ಸ್ಪ್ಯಾನರ್ ಕಂಬ ಅಂತ ಏನು ಹೇಳ್ತೇವೆ, ಅದರ ಸಿಮೆಂಟ್ ಕಂಬ, ಅದಕ್ಕೆ ಪೈಪ್ ಹಾಕಿ ಇಟ್ಟುಕೊಂಡದ್ದು.
ಹ್ಮ್.
ಇದರಲ್ಲಿರೋ ಸಲಕೆಯನ್ನು ಕುಂಬಾದಾಗೆ ಚೇಂಜ್ ಮಾಡ್ತೇವೆ ಪ್ರತಿ ವರ್ಷ.
ಅಲ್ಲ,
ಆ ಇದರಲ್ಲಿ ಈಗ ಕ್ರಾಪ್ ಬರಲಿಕ್ಕೆ ತೊಂಡೆಕಾಯಿಯಲ್ಲಿ ಶುರು ಆಗ್ತಾ ಇದೆ ಅಷ್ಟೇ.
ಪ್ರಾರಂಭ ಆಗಿದೆ. ಇದು ಕೂಡ ಬರ್ಕೊಟ ಬಿದ್ದಿದ್ದಾ?
ಹೌದು ಹೌದು, ಇದು ಕೂಡ ಹೀಗೆ ಬಿದ್ದು ಹುಟ್ಟಿದ ಪಪಾಯ ಸಸಿ.
ಯಾವ್ದಿದು?
ಇದು ವೆರೈಟಿ ಗೊತ್ತಿಲ್ಲ, ಇದು ಹಣ್ಣು ಅದರಷ್ಟು ಆಗ ತೋರಿಸಿದಷ್ಟು ಒಳ್ಳೇದಿಲ್ಲ.
ಹಾ. ಹಾ.
ಹಾಗಾಗಿ ಇದನ್ನು ಹಕ್ಕಿಗಳಿಗೆ ತಿನ್ಲಿಕ್ಕೆ ಅಂತಲೇ ಬಿಡ್ತೇವೆ. ಅಲ್ಲಿ ನೋಡ್ಬೋದು, ಕೆಲವುದೆಲ್ಲ ಹಕ್ಕಿಗಳು ತಿಂದು ಒಟ್ಟೊಟ್ಟೆ ಆಗಿವೆ.
ಅಲ್ಲ, ಆ ಹಕ್ಕಿಗಳಿಗೆ ವಿಷಯ ಗೊತ್ತುಂಟ, ಇದು ನಮ್ಗೋಸ್ಕರ ಇದು ಬಿಟ್ಟಿದ್ದಾರೆ ಅಂತ ಹೇಳಿ.
ಹಕ್ ಬರ್ತದೆ ಬರ್ತದೆ ಬರ್ತದೆ. ಹಕ್ಕಿಗಳಿಗೆ ಭಾರಿ ಇಷ್ಟ ಈ ಮಂಡೆ ಉಕ್ರ ಅಂತ ಏನ್ ಹೇಳ್ತೇವೆ, ಅದು ಇಲ್ಲೇ ತಿರುಗಾಡ್ತಾ ಇರ್ತದೆ.
Correct correct correct.
ಹಾಗೆ ಇನ್ನು ಮುಂದೆ ಹೋಗುದಿದ್ರೆ ಅಲ್ಲಿ ಆ, ಬಸಳೆ ಚಪ್ಪರ ಆಗ್ತಾ ಉಂಟಷ್ಟೇ, ರೆಡಿ ಆಗ್ತಾ ಉಂಟಷ್ಟೇ.
ರೆಡಿ ಆಗ್ತಾ ಉಂಟು ಅಲ್ವಾ?
ಇದಕ್ಕೂ ಕೂಡ ಹಾಗೆ ಕಲ್ಲು ಕಟ್ಟಿ ಒಳಗೆ ಗೊಬ್ಬರ ತುಂಬಿಸಿ ಏರು ಚಪ್ಪರ ಮಾಡಿದ್ದೇವೆ.
ಹಾ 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 ಹಾ
ಇನ್ನು ಮುಂದೆ ಹೋಗುದಿದ್ರಲ್ಲಿ ಕೆಲವು ಹೂವಿನ ಸಸಿ ಉಂಟು, ಮಂಗಳೂರು ಮಲ್ಲಿಗೆಯದ್ದು, ದುಂಡು ಮಲ್ಲಿಗೆಯದ್ದು ಇಂತಹ ಸಸಿಗಳುಂಟು.
ಹೌದು. ಹ್ಮ್ Correct.
ಪರ್ಪಲ್ ಬಣ್ಣದ ಬದನೆ ಇಷ್ಟುದ್ದ ಹೌದು
ಹೇಗಿದೆ ನೋಡಿ. ಹಾ ಪಿಂಕ್ ಬದನೆ ಹೇಗಿದೆ ನೋಡಿ, ಸಾಧಾರಣ ಒಂದು ಎಂಟು ಇಂಚ್ ಹತ್ರ ಹತ್ರ ಇದೆ ಅಲ್ವಾ?
ಇದೆ, ಹೌದು.
ಓ
ಹಾಗೆ ಇದಕ್ಕೂ ಕೂಡ ಈಗ ತೊಟ್ಟೆ ಕಟ್ಟಲೇಬೇಕಾದ ಪರಿಸ್ಥಿತಿ.
ಹಾ.
ಹಕ್ಕಿಗಳದ್ದು ಹುಳಗಳದ್ದು ಸಿಕ್ಕಾಪಟ್ಟೆ ಕಾಟ, ಅದನ್ನು ತೂತು ಮಾಡಿ ಆ, ಕೊಳೆಯುವ ಹಾಗೆ ಮಾಡ್ತದೆ.
ಹಾ. ಅಲ್ಲ.
ಹಾಗೆ ವಿಷ ಯಾವುದಕ್ಕೂ ಸ್ಪ್ರೇ ಮಾಡುವ ಕಾನ್ಸೆಪ್ಟ್ ನಮ್ಮಲ್ಲಿಲ್ಲ.
ಅಲ್ಲ.
ಬುಡಕ್ಕೆ ಹಾಕೋ ಗೊಬ್ಬರ ಆರ್ಗ್ಯಾನಿಕ್ ಗೊಬ್ಬರ ನಾನಾಗ ಹೇಳಿದೆ ಅದನ್ನೇ ಹಾಕುದು.
ಕರೆಕ್ಟ್.
ಮೇಲೆಗೆ ಕೂಡ ಅಷ್ಟೇ, ಮೇಲೆಗೆ ವಿಷವನ್ನು ಸ್ಪ್ರೇ ಮಾಡುವುದಿಲ್ಲ.
ಹ್ಮ್ Correct.
ಆ, ಸಂಪೂರ್ಣವಾಗಿ ಸಾವಯವವಾಗಿ ಬೆಳೆದಂತಹ ಬದನೆ ಇವು.
ಹೌದು, ಅದೊಂದು ಕವರ್ ಒಂದು ಸ್ವಲ್ಪ ತೋರಿಸಿ, ಏನೋ ವಿಶೇಷ ಇದ್ದಾಗಿದೆ ಅಲ್ಲ, ಇಲ್ಲ ಓನಲ್ಲಿ ತರಿಸಿದ
ಅಲ್ಲ, ಇದು ನಾವು ಒಳ್ಳೆ ಮೆಣಸಿಗೆ ಆ, ಬಳ್ಳಿಯನ್ನು ಕಟ್ತೇವೆ, ನೈಲಾನ್ ಹಗ್ಗ, ಅದು ಈ ಇದರಲ್ಲಿ ಪ್ಯಾಕೇಜಿಂಗ್ ಅಲ್ಲಿ ಬರ್ತದೆ.
ಹಾ. ಹಾ.
ಹೀಗೆ ಒಂದೊಂದು ಪ್ಯಾಕೆಟ್ ಅಲ್ಲಿ ಹೀಗೆ ಹೀಗೆ ಬರ್ತದೆ.
ಹಾ.
ಇದು ಇದೇ ಹಗ್ಗ, ಇದೇ ಒಳ್ಳೆ ಮೆಣಸಿಗೆ ಕಟ್ಟುವ ಹಗ್ಗ, ಅದನ್ನೇ ರಿಯೂಸ್ ಮಾಡಿದ್ದು, ಅಂದ್ರೆ ರಿಪರ್ಪಸ್ ಮಾಡಿದ್ದು.
ಹಾ. ಹಾ. ಕರೆಕ್ಟ್.
ಇದಿಲ್ಲ ಇದ್ರೆ ನಾನು ಒಂದ ಹೊತ್ತಿಸ್ಬೇಕಿತ್ತು, ಇಲ್ಲ ಇದ್ರೆ ಬಿಸಾಡ್ಬೇಕಿತ್ತು. ಹಾಗೆ
ಹೌದು, ಇದಕ್ಕೆ ಇದಕ್ಕೂ ಎರಡು ವರ್ಷ ಆಯ್ತಾ ಅಂತಲ್ಲ?
ಇದಕ್ಕೆ ಆಲ್ಮೋಸ್ಟ್ ಒಂದು ವರ್ಷ.
ಒಂದು ವರ್ಷ ಆಯ್ತು
ಹೌದು, ಇದು ಗ್ರೋತ್ ಭಾರಿ ಒಳ್ಳೇದು ಬಂದಿದೆ.
ಹೌದಾ?
ಹೌದು.
ನೋಡಿ ಸ್ನೇಹಿತರೆ, ಹೇಗಿದೆ ನೋಡಿ, ಎಷ್ಟು ಹೈಟ್ ಅಲ್ಲಿ ಇದೆ.